ಸ್ಮರಣಾರ್ಥ ಒಂದು ನಿಸರ್ಗ ಕಂಪ್ಯೂಟರ್ ಸೆಂಟರ್ನ ಓಪನ್ ಮಾಡಿದ್ದಾರೆ. ಇದು ಬಹಳ ಅತಿ ಬೇಸಿಕ್ ಮೂಲಭೂತವಾದಂತಹ ಎಲ್ಲ ಬಡ ಮಕ್ಕಳಿಗೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈ ಮಕ್ಕಳಿಗೆ ಅನುಕೂಲ ಆಗ್ತದೆ. ನಮ್ಮ ಭೂಷಣ್ ಅವರು ಎಲ್ಲ ಈ ಒಂದು ಸಂಸ್ಥೆಯ ಪದಾಧಿಕಾರಿಗಳು ಎಲ್ಲ ಅವರ ಸಮಾಜ ಸೇವೆ, ಸಮಾಜಮುಖಿರುವಂತಹ ವ್ಯಕ್ತಿಗಳು ಇದನ್ನ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಓಪನ್ ಮಾಡಿದ್ದಾರೆ. ಇದು ಮುಂದೆ ಇನ್ನೂ ಹೆಚ್ಚಿಗೆ ಚೆನ್ನಾಗಿ ಚಿರಾಯುವಾಗಿ ಒಳ್ಳೆಯ ಭವಿಷ್ಯ ಬರಲಿ, ಅವ್ರ ಟ್ರಸ್ಟ್ಗೂ ಒಳ್ಳೆಯದಾಗಲಿ ಶುಭಾಶಯ ಕೋರ್ತೀನಿ. ಈ ಸಂದರ್ಭದಲ್ಲಿ ನನ್ನ ಇಲಾಖೆಗೆ ಸಂಬಂಧಪಟ್ಟಂತೆ ಅದು ಸ್ಟೂಡೆಂಟ್ಸ್ಗಿರ್ಬೋದು, ಟೀಚರ್ಸ್ಗಿರ್ಬೋದು, ಎಲ್ಲರನ್ನೂ ಈ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟು ತರಬೇತಿ ಪಡ್ಕೊಂಡು ಅವರು ಎಲ್ಲ ರೀತಿಯ ಸಹಾಯ ಮಾಡಲಿ ಅಂತ ನಾನು ಎಲ್ಲರ ಗಮನಕ್ಕೆ ತರ್ತೀನಿ. ಇದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮಾಂತರ ಪ್ರದೇಶಗಳಿಗೆ ಭಾಳ ಯೂಸ್ಫುಲ್ ಆಗ್ತದೆ. ಯಾಕಂದರೆ ಎಷ್ಟೋ ಜನಕ್ಕೆ ಆಸೆ ಇರ್ತದೆ ಕಂಪ್ಯೂಟರ್ ತರಬೇತಿ, ಬಟ್ ಅದು ತರಬೇತಿ ತಗೊಳ್ಳೋಕ್ಕೆ ದುಡ್ಡಿರಲ್ಲ. ಇಂಥ ಸೇವಾ ಸಂಸ್ಥೆಗಳಿಂದ ನಮ್ಮ ಎಲ್ಲ ಸ್ನೇಹಿತರುಗಳು ಸೇರ್ಕೊಂಡು ಮಾಡಿದ್ದಾರೆ. ಇದು ನಂಜನಗೂಡು ತಾಲೂಕಲ್ಲಿ ಒಂದು ಬಹಳ ಮರೆಯಲಾಗದಂತಹ ಒಂದು ಸಂಸ್ಥೆಯಾಗಿ ಮುಂದೆ ಬೆಳೀಲಿ, ಎಲ್ಲರೂ ಇದ್ರ ಪ್ರಯೋಜನ ಪಡ್ಕೊಳ್ಳಿ ಅಂತ ಒಳ್ಳೆಯದಾಗಲಿ ಈ ಸಂದರ್ಭದಲ್ಲಿ ಅಂತ ನಿಮಗೂ ಆಶೆ.
ಅವರು ಮೊಟ್ಟ ಮೊದಲು ಕನ್ನಡದಲ್ಲಿ IAS ಆಗಿ ಒಂದು ನಮ್ಮ IAS ಪ್ರಿಪ್ರೇಷನಲ್ಲೇ ಒಂದು ಮೈಂಡ್ಸೆಟ್ನೇ ಚೇಂಜ್ ಮಾಡಿಬಿಟ್ರು. ಕನ್ನಡದಲ್ಲೇ ಮಾಡ್ಬೋದು ಅಂತ ಅಂದ್ಕೊಂಡು ಎಷ್ಟೋ ಜನ ಹಿಂದೆ ಜರುಗೋರು, ನಮ್ಮ ಕೈಯಲ್ಲಿ ಆಗಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ಅಂತ. ಸೊ ಅವರೊಂದು ಪ್ರೋತ್ಸಾಹದಿಂದ ಸ್ಫೂರ್ತಿಯಾಗಿರ್ತಾರೆ ಎಲ್ಲರೂ ಯಂಗ್ ಆಸ್ಪಿರೆಂಟ್ಸಿಗೆ. ಅದಲ್ಲದೆ ಅವರು ಹಲವಾರು ಇದರಲ್ಲಿ ಇದು ಮೂವೀಸ್ ಆಗಲಿ ಅಥವಾ ಚಳುವಳಿ ಆಗಲಿ ಅಥವಾ ಇದರಲ್ಲಿ ಎಲ್ಲ ಇದರಲ್ಲಿ ಅವರು ಒಂದು ಫ್ರಂಟ್ ಫೇಸ್ ಆಗಿರ್ತಾರೆ, ಒಂದು ಲೀಡ್ರ್ ಆಗಿರ್ತಾರೆ, ಒಬ್ಬ ರೋಲ್ ಮಾಡೆಲ್ ಆಗಿರ್ತಾರೆ. ಸೊ ಅವ್ರು ಕಳ್ಕೊಂಡಿದ್ದೀವಿ ನಾವು, ದುಃಖದ ಸಂಗತಿ. ಬಟ್ ಈಗ ಅವ್ರ ಹೆಸರಲ್ಲಿ ಟ್ರಸ್ಟ್ ನಡ್ಕೊಂಡು ಅವ್ರನ್ನ ನೆನೆಸ್ಕೊಂಡು ಇವತ್ತಿನ ದಿನ ಒಂದು ನೆನಪಿನ ಇದರಲ್ಲಿ ಅವರಿಗೆ ಒಂದು ಅದೇ ಸ್ಫೂರ್ತಿಯಾಗಿ ಇಟ್ಕೊಂಡಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.